ನಮಗೆ ಗೊತ್ತಿಲ್ಲ SIT ಅವರು ಈ ಟೀಮನ್ನು ಆಯ್ಕೆ ಮಾಡ್ಬೇಕಾದ್ರೆ ಯಾವ ಮನದಂಡಗಳನ್ನು ತಗೊಂಡು ಈ ಟೀಮನ್ನು ಆಯ್ಕೆ ಮಾಡಿದ್ರು ಅಂತ ನಮಗೆ ಗೊತ್ತಿಲ್ಲ. SIT team ಏನಿದೆ, ಬಟ್ ಇದರಲ್ಲಿರುವಂಥ ಈ ಮಂಜುನಾಥ ಗೌಡ ಒಬ್ಬನ ಇನ್ಸ್ಪೆಕ್ಟರ್ನ ಇತಿಹಾಸ ಹುಡುಕಿದ್ರೆ he was working in this ಏನೋ ಶಿವಮೊಗ್ಗದಲ್ಲಿ ಅವ್ನು ಕೆಲಸ ಮಾಡ್ತಾ ಇದ್ದ. ಅಲ್ಲೂ ಕೂಡ 4 ವರ್ಷ ಇದ್ದಂತೆ ಹೊಸನಗರದಲ್ಲಿ, ಹೊಸನಗರ ಪೊಲೀಸ್ ಠಾಣೆ ಅಂತ ಕೇಳ್ಪಟ್ಟೆ. ಶಿವಮೊಗ್ಗದ ಹೊಸನಗರ ಪೊಲೀಸ್ ಠಾಣೆಯಲ್ಲಿ ವರ್ಕ್ ಮಾಡ್ತಾ ಇದ್ದ. ಹೆಚ್ಚು ಕಡಿಮೆ 4 ವರ್ಷಗಳ ಕಾಲ ಅಲ್ಲೇ ಇದ್ದ. ಮರಳು ಮಾಫಿಯಾ ಜೊತೆ ಕೈ ಜೋಡಿಸ್ಕೊಂಡು ಸಾಕಷ್ಟು ಹಣ ಮಾಡಿದಾನೆ ಅನ್ನೋದು ಒಂದು ಆರೋಪ. ಮತ್ತೆ ಅಗ್ನಿ ಪೇಪರ್ ಅವರು ಬರ್ದಿದ್ದಾರೆ, ಅಗ್ನಿ ಅವರು ಬರ್ದಿದ್ದಾರೆ. ಜೊತೆಯಲ್ಲಿ ಕಾರವಾರದಲ್ಲಿ ಕೆಲಸ ಮಾಡಿದ್ದಾನೆ. ಕಾರವಾರದಲ್ಲಿ ಅಲ್ಲೂ ಕೂಡ ರೌಡಿಗಳಿಗೆ ಅವ್ರಿವ್ರಿಗಳಿಗೆಲ್ಲ ಬೆಳೆಸ್ಕೊಂಡು ಬರೀ ಆಂಟಿ ಸೋಷಿಯಲ್ ಎಲಿಮೆಂಟ್ ಕೆಲಸನೇ ಒಬ್ಬ ಇನ್ಸ್ಪೆಕ್ಟರ್ ಆಗಿ ಇವನು ಮಾಡಿರೋದು. ಅಲ್ಲಿ ಕಾರವಾರದಲ್ಲಿ ಈ ಮಂಜುನಾಥ್ ಗೌಡ, ಮಂಜುನಾಥ ಪ್ಲಸ್ ಗೌಡ, ಮಂಜುನಾಥ ಅಂತಂದ್ರೆ Dharmasthala ಮಂಜುನಾಥನ ಹೆಸರು, ಗೌಡ ಅಂತಂದ್ರೆ ಭೂಮಿ ಉಳುಮೆ ಮಾಡಿ ಊಟ ಹಾಕೋನು. ಎರಡು ಹೆಸರು ಇಟ್ಕೊಂಡು ಇವನ್ ಮಾಡ್ತಾರಂತ ಹಲ್ಕ ಕೆಲಸ ಇದೆಯಲ್ಲ, ನಮಗೊತ್ತಿಲ್ಲ. ಕರ್ನಾಟಕ ಸರ್ಕಾರ ಅಥವಾ SIT team ಅವರು ಇವನನ್ನೇ ಹುಡ್ಕೊಂಡು ಯಾಕೆ ಹಾಕೊಂಡ್ರು ಅಂತ. ಶಿವಮೊಗ್ಗದ ಹೊಸನಗರದಲ್ಲಿ ಕೆಲಸ ಮಾಡೋವನೇ ಅಲ್ಲಿ ಮಳ್ ಮಾಫಿಯಾ ಜೊತೆ ಕೈ ಸೇರಿಸ್ಕೊಂಡು ಸಾಕಷ್ಟು ಹಣ ಲೂಟಿ ಮಾಡ್ಕೊಂಡ್ ಬಂದವನೆ ಅಂತ ಆರೋಪ ಅಗ್ನಿ ಪೇಪರ್ ಬರ್ದಿದೆ. ಹೊಸನಗರದ ಸ್ಟೇಷನ್ ಬಗ್ಗೆ ಅಗ್ನಿ ಪೇಪರ್ ಅವರೇ ಬರ್ದಿದ್ದಾರೆ. ಅಲ್ಲಿ ಎವಿಡೆನ್ಸು ನಾನು ಹಾಕಿದ್ದೆ. ಕಾರವಾರದಲ್ಲಿ ಕೆಲಸ ಮಾಡಿದಾನೆ. ಅಲ್ಲಿ ಮೀನ್ ಮಾರೋ ಹೆಣ್ಮಕ್ಳು ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಅವ್ರುಗಳಿಗೆಲ್ಲ ಲಾಠಿ ತಗೊಂಡು ಹೊಡೆದು ಹೆಚ್ಚು ಕಡಿಮೆ ಅಲ್ಲಿಂದ ಎತ್ತಂಗಡಿ ಆಗಿದ್ದು ಕೂಡ ಅಲ್ಲಿ ಹೆಣ್ಮಕ್ಳ ಮೇಲೆ ಅಸಾಲ್ಟ್ ಮಾಡಿ ಇವನ್ನ ಎತ್ತಂಗಡಿ ಆಗಿದ್ದು ಕಾರವಾರಲ್ಲಿ. ಆಮೇಲೆ SIT ಅವ್ರು ಕೇಳೋದೇನು ಅಂತಂದ್ರೆ, ನಿಮ್ಗೆ ವಾಕಿ ಟಾಕಿ ಇರ್ಬೇಕಾರೆ ಮೊಬೈಲ್ ಫೋನನ್ನು ಯಾಕೆ ಬಳಸ್ತೀರಾ? ಇವನ್ ದೊಡ್ಡ ಯಜಮಾನ, ನೀವು ನೋಡಿದ್ರೆ ಗ್ರೀನ್ ಕಲರ್ ಮ್ಯಾಟನ್ನು ಹಾಕೊಂಡು ಮಾಧ್ಯಮಗಳಿಗೆ ಮತ್ತೆ ಸಾರ್ವಜನಿಕರಿಗೆ ಪಾರದರ್ಶಕತೆನ ಮೇಂಟೈನ್ ಮಾಡಿದಿರಾ. ನೀವು ನೋಡಿದ್ರೆ ಅಲ್ಲಿ SIT ಅವರು ಅಲ್ಲಿ ಎಕ್ಸುಮೇಷನ್ ಕೆಲಸವನ್ನ ಮಾಡ್ತೀರಾ. ಇವನು ಅಲ್ಲಿ ಮಂಜುನಾಥ್ ಗೌಡ ಎರಡೆರಡು ಮೊಬೈಲ್ ಇಟ್ಕೊಂಡು ಒಂದ್ ಮೊಬೈಲು ಫೋನಲ್ಲಿ ಕೈಲಿ ಇಟ್ಕೊಂಡಿರ್ತಾನೆ, ಇನ್ನೊಂದು ಮೊಬೈಲ್ ಟೈಪ್ ಮಾಡ್ತಾ ಇರ್ತಾನೆ. ಆರೋಪಿಗಳ ಜೊತೆ ಟೈಅಪ್ ಮಾಡ್ಕೊಂಡು ಇರೋ ಬರೋ ಇನ್ಫಾರ್ಮೇಶನ್ ಎಲ್ಲ ಅವ್ನು ಮಾರ್ಕೊಂಬೋದು. ಬಟ್ ಸಾರ್ವಜನಿಕರು ಮಾತ್ರ ನೋಡಬಾರ್ದು ನಿಮ್ಮ ತನಿಖೆ ಹಾದಿಯನ್ನ. ಯಾಕೆ ಅಲ್ರಿ, ನಮ್ಮ ಟ್ಯಾಕ್ಸಿನ ಸಂಬಳ ತಗೊಂಡು ನಮಗೆ ಪಾರದರ್ಶಕತೆ ಕೊಡಲ್ಲ, ಬಟ್ ಅಲ್ಲಿ ಎಲ್ಲ ಇಂಥ ಡಬ್ಬಗಳನ್ನ ಇಟ್ಕೊಂಡು ಆರೋಪಿಗಳಿಗೆ ಮಾಹಿತಿ ಕೊಡೋ ಅಂತ ಈ ಮಂಜುನಾಥ್ ಗೌಡನ ಮಡ್ಕೊಂಡು ಅವ್ನ್ ಮಾತ್ರ ಎರಡೆರಡು ಮೊಬೈಲು, ಒಂದು ಮೊಬೈಲ್ ಕೈ ಹಿಡ್ಕೊಂಡು ಇನ್ನೊಂದು ಮೊಬೈಲ್ ಯಾರ್ಯಾರಿಗೆ ಏನೇನು ಟೆಕ್ಸ್ಟ್ಗಳು ಕಳಿಸ್ತಾ ಇದ್ದಾನೋ ಮತ್ತೆ ಕೊಲೆಗಾರಗಳಿಗೆ ಏನೇನು ಮಾಹಿತಿ ಮಾರ್ಕೊಂಡಿದ್ದಾನೋ ಯಾರು ಗೊತ್ತು. ಇದುವರೆಗೂ ಅವನಿಗೊಂದು ನೋಟಿಸ್ ಕೊಟ್ಟಿಲ್ಲ. ಅವನ್ನ ರಜೆ ಮೇಲೆ ಕಳಿಸಿದ್ರೆ ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ?
ಕಾರವಾರದಲ್ಲಿ ಮೀನ್ ಮಾರೋ ಹೆಣ್ಮಕ್ಳಿಗೆ ನಾಯಿಗೆ ಹೊಡೆದಂಗೆ ಹೊಡೆದು ಅಲ್ಲಿ ಪ್ರೊಟೆಸ್ಟ್ ಎಲ್ಲ ಮಾಡಿ ಇವನನ್ನು ಎತ್ತಂಗಡಿ ಮಾಡಿರೋದು. 4 ವರ್ಷ ಹೊಸನಗರದಲ್ಲಿ ಸಿಕ್ಕಾಪಟ್ಟೆ ಹಣ ಮಾಡಿದಾನೆ. ಇಂಥವನ್ನ ತಗೊಂಬಂದು SITನಲ್ಲಿ ಹಾಕಿ ಮೊಬೈಲ್ ಫೋನ್ ಬಳಕೆಯನ್ನ SIT ಅವರು ನಿಷೇಧ ಮಾಡಬೇಕು. ಕಾರಣ ಯಾಕೆ ಅಂತಂದ್ರೆ ನಿಮ್ಮ ಹತ್ರ ವಾಕಿ ಟಾಕಿಗಳನ್ನ ಬಳಸಬೇಕು ಅಂತ ನಾವ್ ಹೇಳ್ತೀವಿ. ಕಾರಣ ಯಾಕೆ ಅಂತಂದ್ರೆ why do you require private network? ನಿಮ್ಗೆ ವಾಕಿ ಟಾಕಿ ಇದ್ರೆ ನಿಮ್ಗೆ ಏನೋ ಪ್ರೈವೇಟ್ ನೆಟ್ವರ್ಕ್ ಯಾಕೆ ಬೇಕು? ಪ್ರೈವೇಟ್ ನೆಟ್ವರ್ಕ್ ಅಲ್ಲಿ ನೀವು ಮಾತಾಡೋದೇನು? ಎರಡೆರಡು ಮೊಬೈಲ್ ಇಟ್ಕೊಂಡಿದ್ದಾನೆ, ಅವ್ನ ಎರಡು ಮೊಬೈಲ್ನು ಸೀಸ್ ಮಾಡ್ಕೊಳ್ಬೇಕು. ಆಮೇಲೆ ಅವನ ಮೇಲೆ ಕ್ರಮ ಜರುಗಿಸಲೇಬೇಕು. You should ಏನೋ ಫೈಲ್ ಅನ್ FIR. ಅವನು ಮಂಜುನಾಥ್ ಗೌಡನ ಮೇಲೆ, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನನ್ನ ಕಸ್ಟಡಿ ತಗೊಳ್ಳೇಬೇಕು, FIR ಆಗ್ಲೇಬೇಕು, ತನಿಖೆ ಆಗ್ಲೇಬೇಕು. ರಜೆ ಗಿಜೆ ಆಮೇಲೆ ಯಾಕೆ on what basis clear chit ಕೊಟ್ಟಿದ್ದೀರಾ? ಎನ್ಕ್ವೈರಿ ಮಾಡಿದಿರಾ? ಇಷ್ಟು ದೊಡ್ಡ ಅಲಿಗೇಷನ್ ಇದೆ ಅವನ ಮೇಲೆ, ಯಾರ ಮೇಲೆ? ಅವನ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ ಮೇಲೆ. SIT chief Mohanty ಅವರು ನೀವು ಹೆಂಗ್ ಕ್ಲೀನ್ ಚಿಟ್ ಕೊಡ್ತೀರಾ ವಿತೌಟ್ ಎನ್ಕ್ವೈರಿಂಗ್? ಇಷ್ಟು ದೊಡ್ಡ ಅಲಿಗೇಷನ್ ಅವನ ಮೇಲೆ ಇದೆ, ನೀವು ಎನ್ಕ್ವೈರಿ ಮಾಡಿದ್ರೆ ಹೆಂಗ್ರಿ ನೀವು SIT chief ಆಗಿ ಕ್ಲೀನ್ ಚಿಟ್ ಕೊಡ್ತೀರಾ? ಏನೂ ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಾ? Why are you not briefing the ಏನೋ ಪಬ್ಲಿಕ್? ಏನಾಗ್ತಾ ಇದೆ ಅಲ್ಲಿ SIT ನಲ್ಲಿ? ಏನಾಗ್ತಾ ಇದೆ? ಒಂದು ಪಬ್ಲಿಕ್ ಬ್ರೀಫಿಂಗ್ ಇಲ್ಲ, ಒಂದು ಅಫಿಷಿಯಲ್ ಮಾಹಿತಿ ಕೊಡ್ತಾ ಇಲ್ಲ ನೀವು. ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದೆ SIT? SIT ಏನಾದರೂ ಆರೋಪಿಗಳಿಗೆ, ಕೊಲೆಗಾರರಿಗೆ ಕೆಲಸ ಮಾಡ್ತಾ ಇದೆಯಾ ಅಥವಾ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ? ಇಂಥವ್ರನ್ನೆಲ್ಲ ಮಾಡ್ಕೊಂಡು ಎರಡೆರಡು ಮೊಬೈಲ್ ಇಟ್ಕೊಂಡಿದ್ದಾನೆ. ನಾನು ಕೂಡ 3-4 ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ. SIT ಅವರು ಮೊಬೈಲ್ ಬಳಸೋದನ್ನ ನಿಷೇಧ ಮಾಡಬೇಕು. ನಿಮಗೆ ಪ್ರೈವೇಟ್ ನೆಟ್ವರ್ಕ್ ಏನಕ್ಕೆ ಕೆಲಸ ಮಾಡ್ಬೇಕಾರೆ ಅಲ್ಲಿ? ಅದು ಇವನ ಈ ಗಿರಾಕಿನ್ ಮಾಡ್ಕೊಂಡಿದ್ದೀರಾ, ಈ ಮಂಜುನಾಥ ಗೌಡ ಇನ್ಸ್ಪೆಕ್ಟರ್ನ. ಈ ಗಿರಾಕಿ ಇರೋ ಬರೋ ಮಾಹಿತಿನೆಲ್ಲ ಕೊಲೆಗಾರಕ್ಕೆ ಮಾರ್ಕಂತ ಇದ್ದಾನೆ. ಎಲ್ರಿ ಇದೆ ನಿಯತ್ತು, ಎಲ್ರಿ ಇದೆ ಇಂಟಿಗ್ರಿಟಿ? ಏನ್ಯೋ SIT, ನಾನು ಮಾಧ್ಯಮದಲ್ಲಿ ಓದಿದ್ದು, SIT ಮುಖ್ಯಸ್ಥರಾದಂಥ ಮೋಹಂತಿ ಅವರು ಏನೂ ಆಗಿಲ್ಲ ಅಂತಾರೆ. ಎನ್ಕ್ವೈರಿ ಮಾಡಿದ್ರೆ ಏನೂ ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಾ SIT ಮುಖ್ಯಸ್ಥರೇ? ಎನ್ಕ್ವೈರಿನೇ ಕಂಡಕ್ಟ್ ಮಾಡಿಲ್ಲ ನೀವು. Without conducting enquiry on the issue ನೀವು how can you conclude that ಏನೂ ಆಗಿಲ್ಲ ಅಂತ ಹೆಂಗ್ ಹೇಳ್ತೀರಾ? There is a serious allegation this fellow has sold 10 ಕೋಟಿ ದುಡ್ಡಿಸ್ಕೊಂಬಂದವನೆ ಅಂತ ಕೂಡ ಮಾಹಿತಿ ಇದೆ. ವೆರಿಫೈ ಮಾಡಿ. ಎನ್ಕ್ವೈರಿನೇ ಕಂಡಕ್ಟ್ ಮಾಡಲ್ಲ, ಕ್ಲೀನ್ ಚಿಟ್ ಅವನಿಗೆ. ಇಂಥ ಫ್ರಾಡ್ಗಳನ್ನ, ಇಂಥ ಏನೋ ಭ್ರಷ್ಟರನ್ನ ತಗೊಂಬಂದು SIT ಟೀಮಲ್ಲಿ ಇಟ್ಕೊಂಡಿದ್ದೀರಲ್ಲ, ನಾವೇನ್ ಹೇಳ್ಬೇಕು ನಿಮ್ಗೆ? ಹೇಳೋದಲ್ಲ, ಹೊಸನಗರದಲ್ಲಿ, ಶಿವಮೊಗ್ಗದ ಹೊಸನಗರದಲ್ಲಿ ಕೆಲಸ ಮಾಡಿದಾನೆ. ಅಲ್ಲೂ ಕೂಡ ಬರೀ ಮಳ್ಳು ಮಾಫಿ ಜೊತೆ ಕೈ ಜೋಡಿಸ್ಕೊಂಡು ಅಗ್ನಿ ಪೇಪರ್ ಅವರು 2 ಪೇಜ್ ಬರ್ದವ್ರು ಇವನ್ ಮೇಲೆ, ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಮೇಲೆ. ಕಾರವಾರದಲ್ಲಿ ಹೆಣ್ಮಕ್ಳಿಗೆಲ್ಲ ನುಣ್ಣು ಹೊಡೆದಾಕಿ ಅಲ್ಲೂ ಕೂಡ ಎತ್ತಂಗಡಿ ಹಾಕಿ ಬಂದಿದ್ದಾನೆ. ಇಲ್ಲಿ SIT ಹತ್ರ ಬಂದು ಎರಡೆರಡು ಮೊಬೈಲ್ ಇಟ್ಕೊಂಡು ಡೀಲ್ ಮಾಡ್ಕೊಂಡವನೆ. ಇಂಥವ್ರೆಲ್ಲ SIT ಟೀಮಲ್ಲಿ ಮಡ್ಕೊಂಡಿದ್ದೀರಲ್ಲ, ನಮಗಂತೂ ಅರ್ಥ ಆಗ್ತಾ ಇಲ್ಲ. ಕರ್ನಾಟಕ ಸರ್ಕಾರ ಯಾಕೆ ಕಣ್ಮುಚ್ಕೊಂಡಿದೆ? ಹೋಮ್ ಮಿನಿಸ್ಟರ್ ಕಣ್ಮುಚ್ಕೊಂಡಿದ್ದಾರೆ. SIT chief enquiry ಮಾಡಿದ್ರೆ ಕ್ಲೀನ್ ಚೀಟ್ ಹೆಂಗ್ ಕೊಡ್ತೀರಾ ನೀವು?